ನಮ್ಮ ಜಗತ್ತಿನಲ್ಲಿ ಇಂದಿಗೂ ಸಂಪೂರ್ಣವಾಗಿ ಅರಿಯಲಾಗದ ಕೆಲವು ವಿಷಯಗಳು. ಅದರಲ್ಲಿ ಒಂದು ಮನುಷ್ಯನ ಮೆದುಳು. ಇದು ನಾವು ವಿಜ್ಞಾನ ತಂತ್ರಜ್ಞಾನದಲ್ಲಿ ಎಷ್ಟು ದೊಡ್ಡ ಮಟ್ಟಕ್ಕೆ ಬಂದಿದ್ದೇವೋ ಅದಕ್ಕೆ ಕಾರಣ ನಮ್ಮ ಮೆದುಳು. ಇಡೀ ಜಗತ್ತಿನಲ್ಲಿ ಇತರ ಯಾವುದೇ ಪ್ರಾಣಿಗಳು ಮಾಡಲಾರದ ಕೆಲಸವನ್ನು ಮನುಷ್ಯನು ಮಾಡುತ್ತಿದ್ದಾನೆ. ಇದು ಎಲ್ಲವೂ ನಮ್ಮ ಮೆದುಳಿನ ಶಕ್ತಿಯ ಫಲ. ಆದರೆ ಒಂದು ಪ್ರಶ್ನೆ, ನಮ್ಮ ಮೆದುಳು ಹೇಗೆ ಕೆಲಸ ಮಾಡುತ್ತದೆ? ನಮ್ಮ ಮೆದುಳು ಎಷ್ಟು ಶಕ್ತಿಯನ್ನು ಉಪಯೋಗಿಸುತ್ತದೆ? ಐನ್ಸ್ಟೀನ್ ಅವರ ಮೆದುಳು ಮತ್ತು ನಮ್ಮ ಮೆದುಳಿನ ವ್ಯತ್ಯಾಸವೇನು? I Q ಅಂದರೆ ಏನು? ಬುದ್ಧಿಮಟ್ಟವನ್ನು ಹೇಗೆ ಹೆಚ್ಚಿಸಬಹುದು? ಇವೆಲ್ಲವನ್ನು ತಿಳಿದುಕೊಳ್ಳೋಣ. ಮೆದುಳಿನ ಆಂತರಿಕ ಅಚ್ಚರಿ. ನಮ್ಮ ಮೆದುಳಿನಲ್ಲಿ ಸುಮಾರು ನೂರು ಬಿಲಿಯನ್ ನ್ಯೂರಾನ್ಸ್ಗಳು ಇವೆ. ಇದು ನಕ್ಷತ್ರಗಳಷ್ಟು ದೊಡ್ಡ ಸಂಖ್ಯೆಯಾಗಿದೆ. ಪ್ರತಿ ನ್ಯೂರಾನ್ ಇನ್ನೂ ಸಾವಿರ ನ್ಯೂರಾನ್ಗಳಿಗೆ ಸಂಪರ್ಕಗೊಂಡಿವೆ. ಅಂದರೆ ನಮ್ಮ ಮೆದುಳಿನಲ್ಲಿ ಸುಮಾರು ಸಾವಿರ ಟ್ರಿಲಿಯನ್ ಕನೆಕ್ಷನ್ಗಳು ಇವೆ. ಈ ಸಂಪರ್ಕಗಳನ್ನು ಸಿನ್ಯಾಪ್ಸ್ ಎಂದು ಕರೆಯುತ್ತಾರೆ. ಇಲ್ಲಿ ವಿದ್ಯುತ್ ರಾಸಾಯನಿಕ ಸಿಗ್ನಲ್ಗಳು ಒಂದು ನ್ಯೂರಾನ್ನಿಂದ ಮತ್ತೊಂದು ನ್ಯೂರಾನ್ಗೆ ಸಾಗುತ್ತವೆ. ಮೆದುಳಿನ ಶಕ್ತಿ ನಿಮಗೆ ಗೊತ್ತೇ? ನಾವು ಮಲಗಿರುವಾಗಲೂ ನಮ್ಮ ಮೆದುಳು ಹತ್ತರಿಂದ ಇಪ್ಪತ್ತ ಮೂರು ವಾಟ್ಗಳಷ್ಟು ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುತ್ತದೆ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಬಲ್ಬ್ ಹಚ್ಚುವ ಶಕ್ತಿ ನಮ್ಮ ಮೆದುಳಿನಿಂದ ಬರುತ್ತದೆ. ಮೆದುಳಿನ ಎರಡು ಭಾಗಗಳು. ನಮ್ಮ ಮೆದುಳು ಎರಡು ಭಾಗಗಳಾಗಿ ವಿಭಜಿತವಾಗಿದೆ. ಎಡಭಾಗ ನಮ್ಮ ದೇಹದ ಬಲಭಾಗವನ್ನು ನಿಯಂತ್ರಿಸುತ್ತದೆ. ಬಲಭಾಗ ನಮ್ಮ ದೇಹದ ಎಡಭಾಗವನ್ನು ನಿಯಂತ್ರಿಸುತ್ತದೆ. ನರವ್ಯವಸ್ಥೆ. ಒಂದು ಉದಾಹರಣೆ ನೋಡಿ. ನಾವು ಬಿಸಿ ವಸ್ತುವಿಗೆ ಕೈ ಹಾಕಿದರೆ ಆ ನೋವಿನ ಸಂದೇಶ ಮೊದಲು ಸ್ಪೈನಲ್ ಕಾರ್ಡ್ ಮತ್ತು ಮೆದುಳಿಗೆ ಹೋಗುತ್ತದೆ. ಮೆದುಳು ತಕ್ಷಣ ನಿರ್ಧಾರ ತೆಗೆದು ಮತ್ತೆ ನಮ್ಮ ಕೈಗೆ ಸೂಚನೆ ಕಳಿಸುತ್ತದೆ. ಆದ್ದರಿಂದ ನಮ್ಮ ಕೈ ಆ ಬಿಸಿ ವಸ್ತುವಿನಿಂದ ತಕ್ಷಣ ಹಿಂದೆ ಸರಿಯುತ್ತದೆ. ಈ ಎಲ್ಲ ಪ್ರಕ್ರಿಯೆಯು ಒಂದು ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ನಡೆಯುತ್ತದೆ. ಮೆದುಳಿನ ವೇಗ. ಮೆದುಳಿನಿಂದ ದೇಹಕ್ಕೆ, ದೇಹದಿಂದ ಮೆದುಳಿಗೆ ಹೋಗುವ ಸಂದೇಶಗಳು ಪ್ರತಿ ಸೆಕೆಂಡ್ ನೂರ ಮೂವತ್ತೆರಡು ಮೀಟರ್ ವೇಗದಲ್ಲಿ ಚಲಿಸುತ್ತದೆ. ಮೆದುಳಿನ ವೇಗ. ಮೆದುಳಿನಿಂದ ದೇಹಕ್ಕೆ, ದೇಹದಿಂದ ಮೆದುಳಿಗೆ ಹೋಗುವ ಸಂದೇಶಗಳು ಪ್ರತಿ ಸೆಕೆಂಡ್ಗೆ ನೂರ ಮೂವತ್ತೆರಡು ಮೀಟರ್ ವೇಗದಲ್ಲಿ ಚಲಿಸುತ್ತವೆ. ಅದು ಎಷ್ಟು ವೇಗವಾಗಿರಬಹುದು ಎಂದು ಕಲ್ಪಿಸಿಕೊಳ್ಳಿ. ಮೆದುಳು ವರ್ಸಸ್ ಸೂಪರ್ ಕಂಪ್ಯೂಟರ್. ಹೆಚ್ಚಿನವರಿಗೆ ಇದು ಪ್ರಶ್ನೆ, ಮೆದುಳು ಶಕ್ತಿಶಾಲಿಯೋ ಕಂಪ್ಯೂಟರ್ ಶಕ್ತಿಶಾಲಿಯೋ ಎಂದು. ನಮ್ಮ ಮೆದುಳು ಪ್ರತಿ ಸೆಕೆಂಡ್ಗೆ ಮೂವತ್ತೆಂಟು ಸಾವಿರ ಟ್ರಿಲಿಯನ್ ಆಪರೇಷನ್ಗಳನ್ನು ಮಾಡುತ್ತದೆ. ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಸೂಪರ್ ಕಂಪ್ಯೂಟರ್ ಬ್ಲೂ ಗೇನ್ ನಮ್ಮ ಮೆದುಳಿನ zero point zero zero two percent ಕೆಲಸವನ್ನು ಮಾತ್ರ ಒಂದು ಸೆಕೆಂಡ್ನಲ್ಲಿ ಮಾಡಬಲ್ಲದು. ಅಷ್ಟೇ ಅಲ್ಲ, ಜಗತ್ತಿನ ನಾಲ್ಕನೆಯ ಶಕ್ತಿಶಾಲಿ ಸೂಪರ್ ಕಂಪ್ಯೂಟರ್ ಕೆ ಕಂಪ್ಯೂಟರ್ ನಮ್ಮ ಮೆದುಳಿನ ಒಂದು ಸೆಕೆಂಡ್ ಕೆಲಸ ಮಾಡಲು ಎಂಬತ್ತ ನಾಲ್ಕು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು ಪ್ರೊಸೆಸರ್ ಬೇಕಾಯಿತು. ಆದರೂ ಅದಕ್ಕೆ ನಲವತ್ತು ನಿಮಿಷ ಬೇಕಾಯಿತು. ಇಷ್ಟೆಲ್ಲ ನೋಡಿ ಒಂದು ವಿಷಯ ಸ್ಪಷ್ಟವಾಯಿತು. ನಮ್ಮ ಮೆದುಳು ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಯಂತ್ರ. ಇನ್ನೂ ವಿಜ್ಞಾನಿಗಳು ಅದರ ಎಲ್ಲ ರಹಸ್ಯಗಳು ತಿಳಿಯದೇ ಇದ್ದಾರೆ. ನಮ್ಮ ಮೆದುಳಿನ ಎರಡು ಮನಸ್ಸುಗಳು, ಚೇತನ ಮತ್ತು ಅವಚೇತನ. ನಾವು ಪ್ರತಿದಿನ ಮಾಡುವ ಬಹುತೇಕ ಕೆಲಸಗಳನ್ನು ನಮ್ಮ ಮೆದುಳು ಎರಡು ಭಾಗಗಳಲ್ಲಿ ಹಂಚಿಕೊಂಡಿದೆ.
ಒಂದು ಚೇತನ ಮನಸ್ಸು, ಕಾನ್ಷಿಯಸ್ ಮೈಂಡ್. ಇದರಲ್ಲಿ ನಾವು ನೋಡುವುದು, ಕೇಳುವುದು, ಮಾತನಾಡುವುದು, ಓದುವುದು ಇವು ಎಲ್ಲವನ್ನೂ ಗಮನದಲ್ಲಿ ನಡೆಸುತ್ತದೆ. ಇನ್ನೊಂದು ಅವಚೇತನ ಮನಸ್ಸು, ಸಬ್ ಕಾನ್ಷಿಯಸ್ ಮೈಂಡ್. ಇದರಲ್ಲಿ ನಾವು ಗಮನ ಕೊಡುವ ಕೆಲಸಗಳು ನಡೆಯುತ್ತವೆ. ಉದಾಹರಣೆಗೆ ಕಣ್ಣು ಮಿಟುಕಿಸುವುದು, ಉಸಿರಾಡುವುದು, ಹೃದಯ ಬಡಿತ, ಬೆವರು ಹೊರೆಯುವುದು, ಆಹಾರ ಜೀರ್ಣ, ರಕ್ತದ ಹರಿವು, ದೇಹದ ತಾಪಮಾನ ನಿಯಂತ್ರಣ, ಹಳೆಯ ಕೋಶಗಳ ಜಾಗದಲ್ಲಿ ಹೊಸ ಕೋಶಗಳು ಸೃಷ್ಟಿಸುವುದು. ಈ ಎಲ್ಲ ಕೆಲಸಗಳನ್ನು ಅವಚೇತನ ಮನಸ್ಸು ನಮಗೆ ತಿಳಿಯದೆ ಸ್ವಯಂಚಾಲಿತವಾಗಿ ಮಾಡುತ್ತದೆ. ಕುತೂಹಲಕರ ವಿಷಯ ಏನೆಂದರೆ ಮನುಷ್ಯನ ಮೆದುಳು ಪ್ರತಿ ಸೆಕೆಂಡ್ಗೆ ಮೂವತ್ತೆಂಟು ಸಾವಿರ ಟ್ರಿಲಿಯನ್ ಕಾರ್ಯಗಳನ್ನು ಮಾಡಬಲ್ಲದು. ಅಷ್ಟು ದೊಡ್ಡ ಲೆಕ್ಕಾಚಾರವನ್ನು ಯಾವ ಸೂಪರ್ ಕಂಪ್ಯೂಟರ್ ಕೂಡ ಮಾಡಲು ಸಾಧ್ಯವಿಲ್ಲ.